ಇಂದಿನಿಂದ ನೇಜ್ ನಾಗಝರಿ ಚಂದ್ರವ್ವತಾಯಿ ಯಾತ್ರೆ ಆರಂಭ. ನಾಳೆ ರಥೋತ್ಸವ, ಮಹಾಪ್ರಸಾದ, ಹದಿನಾರರಂದು ಕುಸ್ತಿ ಮೈದಾನ. ಬೇಡಕಿಹಾಳ ಮಾರ್ಗದಲ್ಲಿ ಇರುವ ನೇಜ್ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ನಾಗಝರಿ ಮಠದ ಪ್ರಸಿದ್ಧ ಜಾಗೃತ ದೇವತೆಯಾದ ಶ್ರೀ ಚಂದ್ರವ್ವತಾಯಿ ದೇವಿಯ ವಾರ್ಷಿಕ ಯಾತ್ರೆಯು ಫೆಬ್ರವರಿ ಹದಿಮೂರರಿಂದ ಹದಿನೇಳರವರೆಗೆ ವಿವಿಧ ಧಾರ್ಮಿಕ ಕಾರ್ಯಕ್ರಮ, ಸ್ಪರ್ಧೆ, ಜಂಗಿ ನಿಕಾಲಿ ಕುಸ್ತಿ, ಮಹಾಪ್ರಸಾದ, ರಥೋತ್ಸವದೊಂದಿಗೆ ನಡೆಯಲಿದೆ ಎಂದು ಮಠದ ಪ್ರಧಾನ ಅರ್ಚಕ ಬಸವಣ್ಣಿ ಸಂಗಪ್ಕೋಳ್ ತಿಳಿಸಿದ್ದಾರೆ. ಮಂಗಳವಾರ ದಿನಾಂಕ ಹದಿಮೂರರಂದು ಮಧ್ಯಾಹ್ನ ಎರಡು ಗಂಟೆಗೆ ದೇವಿ ಅಭಿಷೇಕ ಹಾಗೂ ಪಲ್ಲಕ್ಕಿ ಮೆರವಣಿಗೆಯೊಂದಿಗೆ ಯಾತ್ರೆ ಆರಂಭಗೊಂಡಿದೆ. ದಿನಾಂಕ ಹದಿನಾಲ್ಕರಂದು ಬುಧವಾರ ಸಂಜೆ ನಾಲ್ಕು ಗಂಟೆಗೆ ಡೊಳ್ಳು ಕುಣಿತ, ಹಲಗೆ ಬಾರಿಸುವುದರೊಂದಿಗೆ ಮಹಾರಥೋತ್ಸವ ಮೆರವಣಿಗೆ ಹಾಗೂ ಮಹಾಪ್ರಸಾದ, ರಾತ್ರಿ ಹತ್ತು ಗಂಟೆಗೆ ಕನ್ನಡ ಸಾಂಸ್ಕೃತಿಕ ನಾಟಕದ ಕಾರ್ಯಕ್ರಮ ನಡೆಯಲಿದೆ. ಗುರುವಾರ ದಿನಾಂಕ ಹದಿನೈದರಂದು ರಾತ್ರಿ ಎಂಟು ಗಂಟೆಗೆ ದೇವಿಯ ಆರಾಧನೆ ಹಾಗೂ ತುಲಾಭಾರ ಕಾರ್ಯಕ್ರಮ ಜರುಗಲಿದೆ. ರಾತ್ರಿ ಹತ್ತು ಗಂಟೆಗೆ ಚಂದ್ರವ್ವ ತಾಯಿ ಯುವ ಮಂಡಳ ನಾಗಝರಿ ವತಿಯಿಂದ ಶ್ರೀ ಆದಿಶಕ್ತಿ ಉದ್ಯಮದೇವಿ ವಾದ್ಯಮೇಳ ಹಾಗೂ ಮಾಳು ನೆಪ್ನಾಳ್ ಅವರಿಂದ ಹಾಸ್ಯ ಮತ್ತು ಸಂಗೀತ ಕಾರ್ಯಕ್ರಮ ನಡೆಯಲಿದೆ. ಯಾತ್ರೆ ಕಾಲದಲ್ಲಿ ನಾಗರಾಳ್, ಕಾಡಾಪುರ್, ಉಗಾರದ ದೇವದಾಸಿಯರಿಂದ ಗೀತ ಗಾಯನ ಕಾರ್ಯಕ್ರಮ ಜರುಗಲಿವೆ. ಶುಕ್ರವಾರ ಬೆಳಗ್ಗೆ ಒಂಬತ್ತು ಗಂಟೆಗೆ ಚಿಕ್ಕೋಡಿ ಶಿರ್ಗಾಂವ್ ಮಾರ್ಗದಲ್ಲಿ ಕುಂಟುಕುದುರೆ ಮತ್ತು ಸೈಕಲ್ ಷರತ್ತು ಓಟದ ಸ್ಪರ್ಧೆ ನಡೆಯಲಿದ್ದು, ಅದೇ ದಿನ ಸಂಜೆ ನಾಲ್ಕು ಗಂಟೆಗೆ ನಿಕಾಲಿ ಕುಸ್ತಿ ಮೈದಾನ ನಡೆಯಲಿದೆ. ರಾತ್ರಿ ಹತ್ತು ಗಂಟೆಗೆ ಕೌಟುಂಬಿಕ ನಾಟಕದ ತಾಲೀಮು ನಡೆಯಲಿದೆ. ಶನಿವಾರ ಬೆಳಗ್ಗೆ ಒಂಬತ್ತು ಗಂಟೆಗೆ ಭವ್ಯ ಎತ್ತಿನ ಗಾಡಿ, ಕುದುರೆ ಗಾಡಿ, ಹೋರಿ ಕುದುರೆ, ಸಿಂಗಲ್ ಕುದುರೆ ರೇಸ್ ನಡೆಯಲಿದೆ. ಇದರಲ್ಲಿ ಎತ್ತಿನ ಬಂಡಿಗೆ ಇಪ್ಪತ್ತೈದು ಸಾವಿರದ ಒಂದು, ಹದಿನೇಳು ಸಾವಿರದ ಒಂದು, ಹನ್ನೆರಡು ಸಾವಿರದ ಒಂದು, ಏಳು ಸಾವಿರದ ಒಂದು, ಎತ್ತು ಕುದುರೆಗೆ ಒಂಬತ್ತು ಸಾವಿರದ ಒಂದು, ಏಳು ಸಾವಿರದ ಒಂದು, ಐದು ಸಾವಿರದ ಒಂದು, ಎರಡು ಸಾವಿರದ ಒಂದು ಮತ್ತು ಕುದುರೆ ಗಾಡಿಗೆ ಏಳು ಸಾವಿರದ ಒಂದು, ನಾಲ್ಕು ಸಾವಿರದ ಒಂದು, ಮೂರು ಸಾವಿರದ ಒಂದು, ಒಂದು ಸಾವಿರದ ಒಂದು ಎಂಬಂತೆ ಬಹುಮಾನಗಳನ್ನು ಘೋಷಿಸಲಾಗಿದೆ ಎಂದು ಚಂದ್ರವ್ವ ತಾಯಿ ನಾಗಝರಿ ಮಠ ಸ್ವತಂತ್ರ ಯಾತ್ರಾ ಸಮಿತಿ ಮಾಹಿತಿ ನೀಡಿದೆ. ಪಂಚ್ ನ್ಯೂಸ್ಗಾಗಿ ನೇಜ್ ನಾಗಝರಿಯಿಂದ ಕೃಷ್ಣ ಅರ್ಗೆ.